ಸಹಕಾರ ನಗರದ ಮುಖ್ಯ ಮೈದಾನ ಗಣೇಶ ದೇವಸ್ಥಾನದ ಹಿಂಭಾಗ ಸಹಕಾರ ನಗರ ಬೆಂಗಳೂರು ಇಲ್ಲಿ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಬ್ಯಾಟರಾಯನಪುರ ಜನರ ಒಳಿತಿಗಾಗಿ ಶ್ರೀ ಎ ರವಿರವರ ನೇತೃತ್ವದಲ್ಲಿ ಸಾವಿರದ ಎಂಟು ಮಾತೆಯರಿಂದ ಲಲಿತ ಸಹಸ್ರನಾಮದ ಪಾರಾಯಣ ಕಾರ್ಯಕ್ರಮ ನಡೆಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಸಮಾಜ ಸೇವಕರು ಶ್ರೀ ಸಾಯಿಬಾಬಾರವರ ಪರಮ ಭಕ್ತರಾದ ಬೊಬ್ಬಲಿ ಹರೇಂದ್ರ ನಾಯ್ಡು ಹಾಗೂ ಶ್ರೀಮತಿ ಬೊಬ್ಬಲಿ ಉಷಾರಾಣಿರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅವರನ್ನ ವೇದಿಕೆ ಮೇಲೆ ಕರೆದು ಸನ್ಮಾನಿಸಲಾಯಿತು. ಸಾಯಿಬಾಬಾರವರ ಶ್ರದ್ಧಾ ಸಬೂರಿ ಭಕ್ತ ಮಂಡಳಿ ಹಾಗೂ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಸಂಸ್ಥಾನಕ್ಕೆ ಸರ್ವೆ ನಂಬರ್ ನೂರ ಎಪ್ಪತ್ತೆಂಟು ಹೊಸಹಳಸಿ ಸಾಸಲು ಹೋಬಳಿ ದೊಡ್ಡಬಳ್ಳಾಪುರ ಬೆಂಗಳೂರು ಗ್ರಾಮಾಂತರದಲ್ಲಿ ದೇವಸ್ಥಾನ ನಿರ್ಮಾಣದ ಸಲುವಾಗಿ ಭೂಮಿಯನ್ನ ದಾನವಾಗಿ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಟ್ರಸ್ಟ್ ಹಾಗೂ ಸಾಯಿಬಾಬಾ ಭಕ್ತರ ಆಶೀರ್ವಾದದಿಂದ ಅಭಿವೃದ್ಧಿ ಮಾಡಬೇಕು ಎಂದು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ಹೆಸರು ಬೊಬ್ಬಿಲಿ ಹರೇಂದರ್ ನಾಯ್ಡು ಅಂತ. ಇವರು ನಮ್ಮ ಶ್ರೀಮತಿ ಬಿ ಉಷಾರಾಣಿಯವರು. ಇದು ಜಮೀನು ನಾವು ತಗೊಂಡಿದ್ರೆ ತಗೊಂಡಿದ್ದೀವಿ ಸಾಯಿಬಾಬಾಕ್ಕೆ ದೇವಸ್ಥಾನ ಕಟ್ಟಬೇಕಂತ ಉದ್ದೇಶದಿಂದನೇ ನಾವು ಶುರು ಮಾಡಿದ್ವಿ. ಎರಡು ಸಾವಿರದ ಹದ್ ಹದಿನಾರಲ್ಲಿ ಇವರು ಸೆಲ್ಲರ್ ಸೆಲ್ಲರ್ ಬಂದುಬಿಟ್ಟು ಮಲ್ಲೇಶ್ವರಂ ಸಾಯಿಬಾಬಾ ದೇವಸ್ಥಾನಕ್ಕೆ ಕರೆಸ್ಬಿಟ್ಟು ಅಲ್ಲಿ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ವಿ ಶ್ರೀಮತಿ ಉಷಾರಾಣಿಯವ್ರ ಕೈಯಿಂದ. ನಂತರ ಅದು ಅದು ಆ್ಯಕ್ಚುಲಿ ಗೋಮಾಲ ಜಮೀನು ಆಗಿದ್ರಿಂದ ಅದೇ ಪೋಡಿ ಆಗದೆ ಕೆಲಸ ಮಾಡೋಕ್ಕಾಗದೆ ದೇವಸ್ಥಾನ ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ನಾವು ಅದೆಲ್ಲ ಪೋಡಿ ಎಲ್ಲ ಸ್ವಂತವಾಗಿ ಎಷ್ಟೋ ಕಷ್ಟಪಟ್ಟು ಮಾಡಿಸಿದ್ದಕ್ಕೆ ಒಂದು ನಾಲ್ಕು ವರ್ಷ ಟೈಮ್ ತಗೊಂಡಿದೆ. ಆದರೆ ಬಾಬಾ ಜೊತೆಯಲ್ಲೇ ಇದ್ಕೊಂಡು ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ಆದ್ರಿಂದನೇ ಅದೇ ಆಯ್ತು, ಅವ್ರ ಅನುಗ್ರಹದಲ್ಲೇ ಕೆಲಸ ನಡೆದಿದೆ. ನಮ್ಮದು ನಮ್ಮದು ಯಾವುದು ಇದರಲ್ಲಿ ಏನಿಲ್ಲ, ಬಾಬಾದೇ ಅನುಗ್ರಹದಲ್ಲಿ ನಡೆದಿದೆ. ಅವರೇ.
ಎಷ್ಟು ಎಕರೆ ಇದೆ ಸರ್? ಯಾವ ಯಾವ ಊರಲ್ಲಿ ಬರುತ್ತೆ ಸರ್?
ಹಾಂ, ಇದು ಬಂದ್ಬಿಟ್ಟು ಸಾಸಲು ಹೋಬಳಿ ಹೊಸಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಒನ್ ಸೆವೆಂಟಿ ಏಯ್ಟಲ್ಲಿ ದೇವಸ್ಥಾನ ಕಟ್ಟೋಕ್ಕೇ ಅದು ತಗೊಂಡಿದ್ದೀವಿ ನಾವು. ಕ ಅದು ಎಕರೆ ಎರಡು ಎಕರೆ ಮೂವತ್ತು ಗುಂಟೆ ಇದೆ.
ಎಷ್ಟು ಎಕರೆ ಸರ್?
ಎರಡು ಎಕರೆ ಮೂವತ್ತು ಗುಂಟೆ. ಅದರಲ್ಲಿ ಒಂದು ಅರ್ಧ ಅರ್ಧ ಎಕರೆ ರೋಡ್ ಫೇಸಿಂಗ್ ಈ ಕಡೆ ಇದೆ, ಮಿಕ್ಕಿದ ಎರಡು ಎಕರೆ ಆ ಕಡೆ ಇದೆ. ಸೊ ರೋಡಿಂದ ಈ ಕಡೆನೇ ಬಾಬಾನ ಕೇಳಿದ್ವಿ ಎಲ್ಲಿ ಕಟ್ಟರೆ ಚೆನ್ನಾಗಿರುತ್ತೆ ಅಂತ. ಅವರೇ ನಮಗೊಂದು ಅನುಗ್ರಹ ಕೊಟ್ಟಿದ್ದಾರೆ ಎಲ್ಲಿ ಕಟ್ಟರೆ ಚೆನ್ನಾಗಿರುತ್ತೆ ಅಂತ. ಸೊ ಒಂದು ಪಾಯಿಂಟ್ ರೋಡ್ ಫೇಸಿಂಗಲ್ಲಿ ಕಟ್ತಾ ಇದ್ದೀವಿ.
ಸರ್, ನಿಮ್ಮ ಯೋಜನೆ ಇದೇನು ನಿಮ್ಮ ಪಾರಂಪರಿಕವಾಗಿ ಬಂದಿದ್ದ ಅಥವಾ ಸಾಯಿಬಾಬಾ ಅವರ ನಿಮಗೆ ಮನ್ಸು ಕೊಟ್ಟು ಇದನ್ನ ಭೂಮಿ ದಾನ ಮಾಡಿರೋದಾ ಸರ್?
ಹೌದು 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 ಅವ್ರು ನಾವು ತಗೊಂಡು ಜಮೀನು ತಗೊಂಡಿದ್ದೀವಿ, ಕಟ್ಟೋಕ್ಕೋಸ್ಕರಕ್ಕೆ ತಗೊಂಡಿದ್ದೀವಿ. ನಾವು ನಲವತ್ತು ವರ್ಷದಿಂದ ಬಾಬಾದ ಭಕ್ತರು. ನಾವು ಶಿರಡಿಗೆ ಒಂದು ಹತ್ತನೇ ಕ್ಲಾಸಿಂದನೇ ಅಲ್ಲಿ ಹೋಗ್ತಾ ಇದ್ವಿ. ಆವಾಗ ಏನು ಹೋಟೆಲ್ಸು ಅವು ಯಾವುದು ಇರಲಿಲ್ಲ.
ಆದರೆ ಸ ದೇವಸ್ಥಾನ ಪಕ್ಕದಲ್ಲೇ ಸಣ್ಣ ಸಣ್ಣ ಮನೆಯಲ್ಲೇ ಅಲ್ಲೇ ಸ್ನಾನ ಮಾಡಿಕೊಂಡು ಬಾಬಾ ದೇವ್ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರ್ತಿದ್ವಿ I am talking about somewhere around ಸ nineteen eighties seventy five eighty ಮಧ್ಯದಲ್ಲಿ ವಿಷಯ ಹೇಳ್ತಾ ಇದ್ದೀನಿ ಸೊ ಆವಾಗಿಂದ ಅವ್ರ ಅನುಗ್ರಹದಲ್ಲೇ ಇದ್ವಿ ಅವ್ರನ್ನೇ ನಮ್ಮ ಬೆಳೆಸಿದ್ದಾರೆ ಅವ್ರ ಅನುಗ್ರಹದಲ್ಲೇ ನಾವು ಬೆಳೆದಿದ್ವಿ ಜಮೀನು ತಗೊಂಡಿದ್ವಿ ಅಂತಲೇ ಅವ್ರ ಅನುಗ್ರಹದಲ್ಲೇ ಆಗಿದೆ ಇದು ಕೊಡ್ತಾ ಇದ್ವಿ ಅಂದರೆ ಅವ್ರು ನಮ್ಗೆ ಕೊಟ್ಟಿದ್ದಕ್ಕೆ ಅವರಿಗೆ ನಾವು ಕೊಡುವಂಥ ಅವಕಾಶ ಸಿಕ್ಕಿದೆ ಇದು ತ ಭಾಳ ಮ್, ಖುಷಿ ಪಡ್ತಾ ಅಂಥ ವಿಷಯ ಇದು ಅವ್ರ ಅನುಗ್ರಹ ಇರೋದೆ ನಮ್ದಿಲ್ಲ ನಮ್ಮದೆಲ್ಲ ಅವ್ರದ್ದೇ ಅದು.
Thank you.